ನಮಸ್ಕಾರ ನಮಸ್ಕಾರ. ಕರ್ನಾಟಕ ನೋಡ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ ಬೆದರಲ್ಲ. But one thing is very common. ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡ್ದು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked. ಇದೇನ್ರಿ ಇದಾ ಕರ್ನಾಟಕ? ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ 200 ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. Is this a law and order Karnataka is watching? ಇದಾ ಕರ್ನಾಟಕ? ಹಾ, ಇದನ್ನ ಕರ್ನಾಟಕ ಅಂತ ಹೇಳ್ತಾರ? ಥೇಟು ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿದೆ law and order? Law and order ಎಲ್ಲಿದೆ? ನಮ್ಮ ಗನ್ಮ್ಯಾನ್ಗೆ ದೊಣ್ಣೆ ಮಚ್ಚಲು ಹೊಡೆದ್ರು. They hit us in sachet. ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ. My God, I don't mind. ನಮಗೆ ಸತ್ರು ಪರವಾಗಿಲ್ಲ, ಬಟ್ ಇದನ್ನ ವಿರೋಧಿಸ್ತೇವೆ. We will oppose this, we will oppose this.
Sir ವರ್ಷ ಇರ್ಲಿ ಇಲ್ಲ.
ಇಲ್ಲ ಬಿಡ್ಲಿ ಬಿಡಿ, ಇರ್ಲಿ ಬಿಡಿ, ಗೊತ್ತಾಗ್ಲಿ ಕರ್ನಾಟಕ, ಗೊತ್ತಾಗ್ಲಿ ಇಡೀ ಕರ್ನಾಟಕ. ಬೇಡ ಬೇಡ ಬೇಡ, ಕರ್ನಾಟಕ ನೋಡ್ಲಿ. ಒಬ್ಬ ಧ್ವನಿ ಮಾಡ್ತಾ ಇದ್ದವನ್ನ ನೋಡಿ. ನನ್ಗೆ ಪ್ರಾಣ ಹೋದ್ರು ಪರವಾಗಿಲ್ಲ, I don't mind. ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬೇಡೋರಲ್ಲ. We all are ಯಾರೋ ಕೊಟ್ರೋ ಜೀವ, ಪ್ರಾಣ ಹೋದ್ರೆ ಹೋಯ್ತು, ನಮಗೇನು ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಏನು ಅಂತಂದ್ರೆ, ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ, ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ. ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ? ಆಯ್ತು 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 ಆಯ್ತು.
ಬಾರೆ ಆರಾಮಾಗಿ. ಅಲ್ಲಿ ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ತಗೊಳ್ಳಿ, ನೀರು ಕೊಡಿ.
Doesn't matter. ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ, ಇವನ್ ಸರ್ಕಾರಕ್ಕೂ ಬಿಡಲ್ಲ. But the only thing what I ask is, ಈ ತರ ವ್ಯವಸ್ಥೆ ನಾವು
ಬನ್ನಿ ಬನ್ನಿ.
ನೀರು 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 ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ಕೊಡಿ.
ಬದುಕ್ತಾ ಇದೀರಲ್ಲ.
ನೀರು ಕೊಡಿ ಸರ್, ವರ್ಷ ಸರ್.
Sorry sorry sorry, I'm sorry, I'm sorry.
ಇರ್ಲಿ ಇರ್ಲಿ, ಬನ್ನಿ ಬನ್ನಿ. ಅದನ್ನ ವರ್ಷ ಸರ್ ಬೇಡ, ಏನು
ಇಲ್ಲಿ the Karnataka should know.
ಸರ್, ನೀರು ತಗೊಳ್ಳಿ sir.
Okay, ಒಬ್ಬ ಧ್ವನಿ ಮಾಡ್ತಾ ಇದ್ದವನ ಈ ರೀತಿ
ಸರ್ ವಾಪಸ್ ವಾಪಸ್
ರಕ್ತ. It's an attempt to kill me.
Sir, ವಾಪಸ್ ಅಲ್ಲಿಗೆ ಹೋಗಿ ಬನ್ನಿ. ನಮ್ಮ ಗಾಡಿ ತಗೊಂಡು ವಾಪಸ್ ಹೋಗಿ
ನೀವು ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ, ಆಗ್ತಾ ಇಲ್ಲ.
ಬನ್ನಿ.
ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ.
ವಾಪಸ್ ಹೋಗಿ ಹಿಡ್ಕೊಂಡು.
ಏನ್ ಹೇಳ್ಬೇಕು ಅಂದ್ರೆ ಪೊಲೀಸರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು. They won the war against ಎಂದು ಸಂವಿಧಾನ ಮತ್ತೆ ಇದರಲ್ಲಿ. ಇಲ್ಲಿ ಬಿಡಿ. Sitting in the police station, ನನ್ನ ಮಗನೂ ಇದ್ದಾನೆ. ಪ್ರಶ್ನೆ ಅದಲ್ಲ, ನಾವ್ ಯಾರನ್ನೂ ಭಿಕ್ಷೆನೂ ಕೇಳಕ್ ಹೋಗಲ್ಲ, ಡಸಂಟ್ ಮ್ಯಾಟರ್. ಸುಮಾರು 500ಕ್ಕೂ ಹೆಚ್ಚು ಜನ ಗಾಂಜಾ, ಅಫೀಮು, ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ? ಸಮಾಜ ಎಲ್ಲಿ ಹೋಗ್ತಾ ಇದೆ? ನಾವ್ ಯಾರು ನ್ಯಾಯ ಕೇಳಲ್ಲ, ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ. It's okay, no problem. ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ. ಈಗ ನಮಗೇನು, ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ರು ಅಂತ ಪ್ರಾಣ, ಓಕೆ, ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನ್ ಸಮಸ್ಯೆ ಇಲ್ಲ. We don't mind losing this, but only thing is ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು ನಾವು ಪ್ರಾಣ ಕೊಡ್ಬೇಕಾ? ಅವಶ್ಯಕತೆ ಇದೆಯಾ? There's no law and order, there's no law and order. ನಮ್ಗೇನ್ ಸಮಸ್ಯೆ ಇಲ್ಲ, ನಾವು ಸತ್ರು ಪರವಾಗಿಲ್ಲ, ನಾವೇನು ಯಾರಿಗೇನು ಬೇಡ್ಕೊಳ್ಳ, ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ. We will stand against this, we will stand against this. ಏ ಇವತ್ತು ಅಷ್ಟೇ ಪ್ರಾಣ ಅವರು ನಾನು ಸ್ಟ್ಯಾಂಡ್ ಚೇಂಜ್ ಆಗಲ್ಲ. I will stand, I will stand and I must stand and it's item I should stand, I will stand. ನಾನೊಬ್ಬ ವಕೀಲನ ಬಿಟ್ಟಾಕು, ನಾನೊಬ್ಬ ನಾಗರಿಕನಾಗಿ I will stand.